ಇವತ್ತು ನಾನು ದಕ್ಷಿಣ ಕನ್ನಡದಲ್ಲಿ ನಮ್ಮ ಸಾಮಾಜಿಕ ಕ್ಷೇತ್ರದಲ್ಲಿರ್ತಕ್ಕಂಥ ಶಿಕ್ಷಣ ತಜ್ಞರು, ಸಿವಿಲ್ ಸೊಸೈಟಿ, ಕೆಲವೆಲ್ಲ ಸಾಮಾಜಿಕ ಸಂಘಟನೆಗಳ ಜೊತೆ ನಾನು ಚರ್ಚೆ ಮಾಡಿದ್ದೇನು ಅಂದರೆ, ಸುಮಾರು 2 ಗಂಟೆಗಳ ಕಾಲ ಅವರಲ್ಲಿ ಸುದೀರ್ಘವಾದ ಚರ್ಚೆ ಮಾಡಿದ್ವಿ. ದಕ್ಷಿಣ ಕನ್ನಡದಲ್ಲಿ ಯಾವ ರೀತಿ ಶಾಂತಿ ಮತ್ತು ಸೌಹಾರ್ದತೆಯನ್ನು ಕಾಪಾಡಬೇಕು, ಇದಕ್ಕೆ ಏನು ಮಾಡಬೇಕು ಅನ್ನೋದನ್ನು ಅವರ ಸಲಹೆ ಸೂಚನೆಗಳನ್ನು ಸಹ ಎಲ್ಲ ಕೇಳಿದ್ದೀನಿ. ಯಾವ ದಕ್ಷಿಣ ಜಿಲ್ಲೆ ಇಡೀ ಪ್ರಪಂಚದಲ್ಲೇ ಹೆಸರುವಾಸಿಯಾಗಿತ್ತು, ಅನ್ಯೋನ್ಯವಾಗಿ ಬಾಳ್ತಕ್ಕಂಥ ಜಿಲ್ಲೆಯಲ್ಲಿ ಸಾಮರಸ್ಯವನ್ನು ಕದ್ದಲಿಕ್ಕೆ ಯಾರ್ಯಾರು ಕಾರಣರು, ಏನು ಆಗಿದೆ ಅನ್ನೋದನ್ನು ಭಾಳ ಕೂಲಂಕುಷವಾಗಿ ಕೆಲವು ವಿಚಾರಗಳನ್ನು ಹೇಳಿದ್ದಾರೆ. ಆದ್ದರಿಂದ ನಾವೆಲ್ಲರೂ ಸಹ ಸೇರಿ ಸಿವಿಲ್ ಸೊಸೈಟಿ ಮತ್ತು ಶೈಕ್ಷಣಿಕ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು ಮತ್ತು ಡಾಕ್ಟರ್ಸ್ ಇದ್ದರು, ಅಡ್ವೊಕೇಟ್ಸ್ ಇದ್ದರು, ಎಲ್ಲರೂ ಸಹ ಸೇರಿ ಒಂದು ಪ್ರಯತ್ನವನ್ನು ಮುಂದೆ ಮಾಡ್ತೀವಿ ಅನ್ನೋದನ್ನು ಒಂದೆಲ್ಲರೂ ಸಹ ಹೇಳಿದ್ದಾರೆ. ಅವರು ಸಹ ನನಗೆ ಭರವಸೆ ಕೊಟ್ಟಿದ್ದಾರೆ, ಎಲ್ಲರೂ ಸೇರಿ ಒಂದು ಪ್ರಯತ್ನವನ್ನು ಮಾಡೋಣ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿ ನೆಲೆಸಲಿಕ್ಕೆ ಮತ್ತು ಸೌಹಾರ್ದತೆಯಿಂದ ಬಾಳಲಿಕ್ಕೋಸ್ಕರ. ಯಾಕಂದರೆ ಹಿಂದೆ ರಾಜಸ್ಥಾನಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇದ್ದಾಗ ಒಬ್ಬ ಶಂಭುಲಾಲ್ ರೆಗಡಿಯಾ ಅಂತ ಹೇಳಿ ಒಬ್ಬ ವೆಸ್ಟ್ ಬೆಂಗಾಲ್ ಹುಡುಗನ್ನ ಸ್ಕೂಟ್ರಲ್ಲಿ ಕರ್ಕೊಂಡೋಗಿ ಅವ್ರ ಮಗನ ಕೈಯಲ್ಲಿ video ಕೊಟ್ಬಿಟ್ಟು ಕೊಲೆ ಮಾಡೋದನ್ನು ತೆಗೆಸಿದ್ದಾನೆ ಅಂತ ಹೇಳಿದ್ರೆ ಅಂಥ ಕೆಲಸ ಇಲ್ಲಿ ಆಗಬಾರ್ದು. ಇದು ಅದೇ ಥರ ಕೆಲಸ ಇಲ್ಲಿ ಆಗಿರ್ತಕ್ಕಂಥದ್ದು ರಹೀಮ್ ಕೊಲೆ. ಆದ್ದರಿಂದ ಇವೆಲ್ಲ ಆಗಬಾರ್ದು. ಮತ್ತು ಮುಂದೆ ಬರ್ತಕ್ಕಂಥ ದಿನದಲ್ಲಿ ಸಹ ಎಲ್ಲರೂ ಸಹ ಅನ್ಯೋನ್ಯವಾಗಿ ಬಾಳ್ತಕ್ಕಂಥ ವಿಚಾರದಲ್ಲಿ ಯಾವ್ಯಾವ ರೀತಿ ನಾವು ಹೆಜ್ಜೆ ಇಡಬೇಕು ಅನ್ನೋದನ್ನು ಭಾಳ ಸುದೀರ್ಘವಾಗಿ ಹೇಳಿದ್ದಾರೆ. ಮುನೀರ್ ಕಾಟಿಪಾಳಿ ಅವರು ಈ ಒಂದು ಜವಾಬ್ದಾರಿ ವಹಿಸ್ಕೊಂಡು ಈ ಒಂದು ಮೀಟಿಂಗನ್ನು ಮಾಡಿದರು, ಭಾಳ ಚೆನ್ನಾಗಾಯಿತು.
ಸರ್, ಈಗ ನಿಯೋಗ KPCC ಒಂದು ನಿಯೋಗ ಬಂದಿದೆ. ಅವರು ಇವತ್ತು ಒಂದು Press meet ಮಾಡಿ ಹೇಳಿದರು, ನಡೆದಂತಹ ಘಟನೆಗಳು, ಕೆಲವು ಘಟನೆಗಳು ಅದರಲ್ಲೂ ಕೊಲೆ ಆದಂಥದ್ದು, ಅದಕ್ಕೆ ಒಂದು ಕಡೆಯಿಂದ ಪರ್ಸನಲ್ ರೈವಲ್ರಿ ಅಂತ ಇದ್ರೂ ಕೂಡ ಅದನ್ನು ಕೋಮು ಬಣ್ಣ ಹಚ್ಚಿದ್ದಾರೆ ಅನ್ನೋ ಒಂದು ಮಾತನ್ನು ಯೂಸ್ ಮಾಡಿದ್ದಾರೆ.
ಅವರು ಟೀಮಲ್ಲಿ ಬಂದಿದ್ದಾರೆ, ಅವ್ರು ಏನು ಹೇಳಿದ್ದಾರೆ ಅನ್ನೋ ನನಗೆ ಗೊತ್ತಿಲ್ಲ, ಬಟ್ ನಾನಂತೂ ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ. ಇದು ಸುಮಾರು ವರ್ಷಗಳಿಂದ ಕೋಮು ಧ್ರುವೀಕರಣ ಆಗಿರೋದ್ರಿಂದ ಈ ಜಿಲ್ಲೆಯಲ್ಲಿ ಘಟನೆ ನಡೀತಾ ಇದೆ. ವೈಯಕ್ತಿಕವಾದ ರೈವಲ್ರಿ ಅನ್ನೋದು ರಹೀಮ್ ನಾನು ಒಪ್ಪೋಕೆ ತಯಾರಿಲ್ಲ. ಯಾಕಂದರೆ ಅವ್ರು ಭಾಳ ಅನ್ಯೋನ್ಯವಾಗಿ ಬದುಕಿದವರು, ಸ್ನೇಹಿತರು. ಆ ಕೊಲೆ ಮಾಡಿದ ತಂದೆಗೆ ರಕ್ತ ಬ್ಲಡ್ ಡೊನೇಷನ್ ಮಾಡಿದ್ದಂಥವ್ರು. ಇದಾಗಬೇಕಾದ್ರೆ ಅದು ವೈಯಕ್ತಿಕವಾದ ದ್ವೇಷ ಅಂತ ಹೇಳೋದಿಲ್ಲ. ಅವರು ಅವರ ಒಪಿನಿಯನ್ನು, ಅವರ ಅಭಿಪ್ರಾಯಗಳು ಅವ್ರಿಗಿರ್ಬೋದು. ಅವ್ರೇನು ಅಭಿಪ್ರಾಯ ಕೊಡ್ತಾರೆ ಅವರು ಪಕ್ಷಕ್ಕೆ ಕೊಡ್ತಾರೆ. ನಾನು ಸಿದ್ದರಾಮಯ್ಯನವ್ರು ಏನೇನು ನಡೆದಿದೆ ಅನ್ನೋದು ವಿಚಾರವನ್ನು ನಾನು ಹೇಳ್ತೀನಿ. ಮತ್ತೆ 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 ಇಲ್ಲಿರ್ತಕ್ಕಂಥ ಕೋಮು ಅದು ಸೌಹಾರ್ದತೆಯನ್ನು ಕಾಪಾಡಲಿಕ್ಕೋಸ್ಕರ ಯಾರು ಮುತುವರ್ಜಿ ವಹಿಸಿದ್ದಾರೆ, ಅದರಲ್ಲಿ ಸುಮಾರು ಒಂದು 5, 6, 7 ಜನ, 10 ಜನ ಬಂದು ಅವರು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಜಿಲ್ಲೆಯ ಬಗ್ಗೆ ವಿಚಾರವನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡಿ ಅಂತ ಹೇಳಿ ಅದನ್ನು ಸಹ ಮಾಡಿಕೊಡ್ತಾರೆ.
ಈ ಘಟನೆಗಳಿಂದಾಗಿ ಕೆಲವೆಲ್ಲ ಡೆವಲಪ್ಮೆಂಟ್ಗಳು ಪೊಲೀಸರು ಕೆಲವು ಕ್ರಮಗಳನ್ನು ಕೈಗೊಳ್ತೈತೆ. ಅದರಲ್ಲಿ ಗಡೀಪಾರು ಮಾಡುವಂಥದ್ದು ಮತ್ತು FIR ಮಾಡುವಂಥದ್ದು. ಅದರಲ್ಲಿ ಕೆಲವು ಮುಸ್ಲಿಂ ಮುಖಂಡರು ಕೂಡ ಈಗ ವಿರೋಧ ವ್ಯಕ್ತಪಡಿ ಸುಮ್ಮನೆ ತಮ್ಮ ಮಕ್ಕಳಿಗೆ ಟಾರ್ಗೆಟ್ ಮಾಡಿಕೊಂಡು ಪೊಲೀಸರು ಗಡಿಪಾರಿಗೆ ಇದು ಮಾಡ್ತಾ ಇದ್ದಾರೆ.
ಕಾನೂನು ಎಲ್ರಿಗೂ ಸಹ ಸಮಾನ. ಸಂವಿಧಾನದಲ್ಲಿ ಎಲ್ಲರೂ ಸಹ ಸಮಾನರು. ಯಾರು ಯಾವ ಸಮಯದಲ್ಲಿ ಕಾನೂನನ್ನು ಕೈಗೆ ತೆಗೆದುಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ, ಶಾಂತಿಯನ್ನು ಕದಡಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಅವ್ರಿಗೆ ಕಾನೂನಿನ ಚೌಕಟ್ಟಿನಲ್ಲಿ ಕ್ರಮ ಜರುಗಿಸ್ಕೊಳ್ಬೇಕು. ಅದರಲ್ಲಿ ಧರ್ಮ, ಜಾತಿ, ಭಾಷೆ ಯಾವುದೂ ಬರೋದಿಲ್ಲ. ಆದ್ದರಿಂದ ನಿಷ್ಪಕ್ಷಪಾತವಾಗಿ ಆ ಕಮಿಷನರ್ ಆಗಲಿ ಅಥವಾ SP ಅವರಾಗಲಿ ಗಡೀಪಾರು ಮಾಡಲಿಕ್ಕೆ ಕ್ರಮವನ್ನು ಜರುಗಿಸ್ಕೊಂಡಿದ್ದಾರೆ. ಇದರಲ್ಲಿ ಕಾರ್ಯಾಂಗ ಮತ್ತು ನ್ಯಾಯಾಂಗದ ಸಹಕಾರ ಸಿಕ್ಕಲಿಲ್ಲ ಅಂತ ಹೇಳಿದ್ರೆ ಈ Dakshina kannada ಜಿಲ್ಲೆಯಲ್ಲೂ ಸಹ ಶಾಂತಿ ನೆಲೆಸೋದು ಭಾಳ ಕಷ್ಟ.
ಸರ್, ಈಗ CM ಅವರು ನಿಮ್ಮನ್ನ ಕಳಿಸಿದ್ದಾರೆ ಇಲ್ಲಿದ್ದು ಮಾತಾಡಿ. ಜೊತೆಗೆ ಈಗ ಇನ್ನೊಂದು ತಂಡ ಬಂದಿದೆ KPCC ಇಂದ, ಅದೇನು ಪ್ರಯೋಜನ ಆಗುತ್ತೆ, ಯಾಕೆ ಬಂದಿರುವಂಥದ್ದು?
ಪ್ರಯೋಜನ ಪ್ರಶ್ನೆ ಅಲ್ಲ, ಸ್ಥಿತಿಗತಿಗಳನ್ನು ತಿಳ್ಕೊಳ್ಳಿಕ್ಕೆ ಪಕ್ಷದ ವತಿಯಿಂದ ಅವ್ರು ಬಂದಿದ್ದಾರೆ. ನಾನು ಒಬ್ಬ ವಿಧಾನಸಭಾ ಸದಸ್ಯನಾಗಿ, ವಿಧಾನ ಪರಿಷತ್ತಿನ ಸದಸ್ಯನಾಗಿ ಮುಖ್ಯಮಂತ್ರಿಗಳ ಹತ್ರ ಮನವರಿಕೆ ಮಾಡಿದ್ದೆ, ಇಲ್ಲಿ ಮಣಿಪುರ ಆಗಬಾರ್ದು, ಇದನ್ನು ನಿಲ್ಲಿಸಬೇಕು ಅಂತ. ಸ್ವಲ್ಪ ಅದರ ಬಗ್ಗೆ ಹಿನ್ನೆಲೆ ನನಗೆ ಹೇಳಿ, ಅದನ್ನು ಆಮೇಲೆ ನಾವು ಏನು ಮಾಡಬೇಕು ಮಾಡೋಣ ಅಂತ ಹೇಳಿದರು. ಅದಕ್ಕೋಸ್ಕರ ಬಂದಿದ್ದೆ.
BK Hariprasad ಅವರು ಹಿರಿಯ ನಾಯಕರು ಮತ್ತು ಜಾತ್ಯತೀತತೆ, ಸೆಕ್ಯುಲರಿಸಮ್ಗಳ ಬಗ್ಗೆ ಬಹಳಷ್ಟು ಆಳವಾದಂಥ ಒಂದು ತಿಳುವಳಿಕೆ ಮತ್ತು ಬದ್ಧತೆ ಉಳ್ಳಂಥ ಒಬ್ಬ ರಾಜಕೀಯ ನೇತಾರ. ಅವರು ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ಇಲ್ಲಿಗೆ ಬಂದಿರೋದ್ರಿಂದ ನಾವು ಅವರನ್ನು ಸಹಜವಾಗಿ ನಾವೆಲ್ಲರೂ ಅವರನ್ನು ಭೇಟಿಯಾಗಬೇಕು ಅನ್ನುವಂಥ ಒಂದು ಚರ್ಚೆಗಳು ಬಂದಿತ್ತು. ಅದರಿಂದಾಗಿ ನಮ್ಮ ಜಾತ್ಯತೀತ ಸಂಘಟನೆಗಳು ಮತ್ತು ಸಮಾನ ಮನಸ್ಕರ ಜಂಟಿ ವೇದಿಕೆಯಿಂದ ಇವತ್ತು ಅವರನ್ನು ನಾವು ಭೇಟಿಯಾಗಿದ್ವಿ. ಒಂದು 40ರಿಂದ 50ರಷ್ಟು ಬೇರೆ ಬೇರೆ ರಂಗಗಳ ಪ್ರೊಫೆಸರ್ಗಳಿರ್ಬೋದು ಅಥವಾ ಶಿಕ್ಷಣ ತಜ್ಞರು, ಸಾಂಸ್ಕೃತಿಕ ರಂಗದ ಧುರೀಣರು, ಹಾಗೆ ವಿವಿಧ ಸಂಘಟನೆಗಳು, ಚಳುವಳಿಗಳ ಪ್ರಮುಖರು ಕೂಡ ನಾವು ಇವತ್ತು ಇದ್ದು ಅವ್ರ ಹತ್ರ ಮಾತಾಡಿದ್ದೀವಿ. 2 ಗಂಟೆಗಳ ಕಾಲ ದೀರ್ಘಕಾಲ ನಮ್ಮ ಎಲ್ಲ ವಿಚಾರಗಳನ್ನ ಅವ್ರು ಕೇಳಿಸ್ಕೊಂಡಿದ್ದಾರೆ. ಬಹಳಷ್ಟು ಚರ್ಚೆಗಳು ಇತ್ತೀಚೆಗೆ ಬರ್ತಾ ಇದೆ. ಮುಖ್ಯವಾಗಿ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಬಗ್ಗೆ, ಕಾನೂನು ಸುವ್ಯವಸ್ಥೆ ಬಗ್ಗೆ ಬಹಳಷ್ಟು ಜನ ಮಾತಾಡಿದ್ದಾರೆ. ನಾವು ಕೂಡ ಅದನ್ನು ಸಹಜವಾಗಿ ನಮ್ಮಲ್ಲಿ ಕೂಡ ಬಹಳಷ್ಟು ಜನ ಪ್ರಸ್ತಾಪ ಮಾಡಿದ್ದಾರೆ. ಅದೊಂದು ದೃಢವಾದಂಥ ಕ್ರಮಗಳಾಗಬೇಕು ಅನ್ನುವಂಥದ್ದು. ಬಹಳ ಪ್ರಧಾನವಾಗಿ ದ್ವೇಷ ಭಾಷಣಕೋರರು ಯಾವುದೇ ಎಗ್ಗಿಲ್ಲದೆ ಇಲ್ಲಿ ತಮ್ಮ ಚಾಳಿಯನ್ನು ಮುಂದುವರಿಸ್ತಾ ಇರೋದು, ನ್ಯಾಯಾಲಯದಿಂದಲೂ ಕೂಡ ಅವರಿಗೆ ರಿಲೀಫ್ಗಳ ಸಿಗ್ತಾ ಇರುವಂಥದ್ರ ಬಗ್ಗೆ ಬಹಳಷ್ಟು ಆತಂಕಗಳು ವ್ಯಕ್ತ ಆಗಿದೆ. ಮತ್ತು ಇಲ್ಲಿಯ ಸಾಮಾಜಿಕ ಸೂಕ್ಷ್ಮಗಳ ಬಗ್ಗೆ ಈ ಕೋಮುವಾದಿ ಭಾಷಣಕಾರರು ಕೇವಲ ಮುಸ್ಲಿಮರ ವಿರುದ್ಧ ದ್ವೇಷ ಭಾಷಣ ಮಾತ್ರ ಅಲ್ಲ, ಸಮಾಜದಲ್ಲಿರುವಂತಹ ಶ್ರೇಣೀಕೃತ ಪದ್ಧತಿಗಳೇನಿದೆ, ಮೇಲೆ ಕೆಳಗೆ ಇರುವಂತಹದ್ದು ಅಂತರಗಳೇನಿದೆ, ಅದನ್ನು ಕೂಡ ಬಹಳ ಹಿಂದಿನ ಊಳಿಗಮಾನ್ಯ ವ್ಯವಸ್ಥೆ ಕಡೆಗೆ ತಗೊಂಡು ಹೋಗುವಂಥ ಉದ್ದೇಶಗಳನ್ನು ಹೊಂದಿದ್ದಾರೆ ಅನ್ನುವಂಥದ್ದು ಕೂಡ ಬಹಳಷ್ಟು ಚರ್ಚೆಗೆ ಬಂದಂಥ ವಿಚಾರ ಅವರ ಗಮನಕ್ಕೆಲ್ಲ ತಂದಿದ್ದೀವಿ. ಅದರ ಜೊತೆಯಲ್ಲಿ ನಾವು ಹೆಚ್ಚು ಮಾತಾಡಿರುವಂತಹದ್ದು ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟದ್ದು ಒಂದು ಕೆಲಸಗಳು ನಡೀತಾ ಇರುವಾಗಲೇ ಜನರಿಗೊಂದು ಧೈರ್ಯ ತುಂಬುವಂಥ, ಸೆಕ್ಯುಲರಿಸಮ್ನ ಪರವಾಗಿ ನಿಲ್ಲುವಂಥ ಮತ್ತು ಕೋಮುವಾದದ ವಿರುದ್ಧ ಮಾತಾಡುವಂಥ ಒಂದು ಧೈರ್ಯ ಇವತ್ತು ಯಾರಿಗೂ ಇಲ್ಲ. ಆ ಧೈರ್ಯವನ್ನು ಅಂಥವರಲ್ಲಿ ತುಂಬಿಸಲಿಕ್ಕೆ ಕೆಲಸಗಳಾಗಬೇಕು. ಮತ್ತು ಶಿಕ್ಷಣ ಸಂಸ್ಥೆಗಳಿರ್ಬೋದು, ಇಲ್ಲಿಯ ವಿಶ್ವವಿದ್ಯಾನಿಲಯದಿಂದ ಹಿಡಿದು ಎಲ್ಲ ರೀತಿಯಾದಂಥ ಏನು ಸರ್ಕಾರಿ ಸಂಸ್ಥೆಗಳು ಇವತ್ತು ಕೋಮುವಾದಿ ಶಕ್ತಿಗಳ ಹಿಡಿತದಲ್ಲಿದೆ. ಅದನ್ನು ಮೊದಲು ಬಿಡಿಸುವಂಥ ಕೆಲಸ ಆಗಬೇಕು. ಅದು ಸೆಕ್ಯುಲರ್ ಅಂಡರ್ಸ್ಟ್ಯಾಂಡಿಂಗ್ಗೆ ಬರುವಂಥ ಸ್ಥಿತಿಯಲ್ಲಿ ನಾವು ಆ ಕೋಮುವಾದಿಗಳಿಂದ ಬಿಡಿಸಿ, ಪರಿವಾರದ ಕೈಯಿಂದ ಬಿಡಿಸುವಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥ ವಿಚಾರಗಳಿಗೆ ಹೆಚ್ಚು ಒತ್ತು ಕೊಟ್ಟು ಮಾತಾಡಿದ್ದಾರೆ. ಮತ್ತು ಇಲ್ಲಿ ಅಕಾಡೆಮಿಗಳು, ರಾಜ್ಯ ಮಟ್ಟದ ಅಕಾಡೆಮಿಗಳಿರ್ಬೋದು, ಜಿಲ್ಲೆಯ ಭಾಷಾ ಅಕಾಡೆಮಿಗಳಿರ್ಬೋದು, ಅವರು ಹೆಚ್ಚು ಕ್ರಿಯಾಶೀಲರಾಗಿ ಈ ಸೌಹಾರ್ದತೆಯನ್ನು ಅಥವಾ ಜನರ ಸಹಜವಾದಂಥ ಇಲ್ಲಿಯ ಬದುಕಿನ ಏನು ಸೌಹಾರ್ದ ಪರಂಪರೆಗಳೇನಿದೆ ಅವುಗಳನ್ನು ಜನರ ಮಧ್ಯೆ ತಗೊಂಡು ಹೋಗ್ಲಿಕ್ಕೆ ಅವುಗಳು ಕೆಲಸ ಮಾಡಬೇಕು ಅನ್ನುವಂಥದ್ದು ಕೂಡ ಬಂದಿದೆ. ಮತ್ತು ಸಾಂಸ್ಕೃತಿಕ ರಂಗದಲ್ಲಿ ಹೆಚ್ಚು ಒತ್ತುಕೊಟ್ಟು ಕೆಲಸ ಮಾಡಬೇಕು ಅನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ. ಮತ್ತು ಬಹಳ ಪ್ರಧಾನವಾಗಿ ಜನರಲ್ಲಿ ಶಾಂತಿಯ ಒಂದು ಕರೆ ಅವರಿಗೆ ಕೊಡುವಂತಹದ್ದು ಮತ್ತು ಜೊತೆಯಾಗಿ ಬದುಕಲಿಕ್ಕೆ ಬೇಕಾದಂತಹ ಒಂದು ವಿಚಾರಗಳನ್ನು ಅವರ ಮಧ್ಯೆ ತಗೊಂಡು ಹೋಗ್ಲಿಕ್ಕೆ, ಶಾಂತಿಗೆ ಮನವಿ ಮಾಡಲಿಕ್ಕೆ ಒಂದು ದೊಡ್ಡ ರೀತಿಯಲ್ಲಿ ಸಾಮರಸ್ಯದ ಕರೆಯನ್ನು ಇಟ್ಕೊಂಡು ಕಾರ್ಯಕ್ರಮಗಳನ್ನು ಮಾಡಬೇಕು ಅನ್ನುವಂಥದ್ದನ್ನು ಕೂಡ ಚರ್ಚೆಗಳನ್ನು ಮಾಡಿದ್ದಾರೆ. ಅದಕ್ಕೆ ಸರ್ಕಾರದ ಬೆಂಬಲ ಬೇಕು, ಹರಿಪ್ರಸಾದರ ಬೆಂಬಲ ಬೇಕು ಅನ್ನುವಂಥದ್ದನ್ನು ಕೂಡ ಕೇಳಿದ್ದಾರೆ. ಅದರ ಜೊತೆಯಲ್ಲಿ ಈ ಸೆಕ್ಯುಲರಿಸಮ್ನ ವಿಚಾರಗಳನ್ನ, ಸಂವಿಧಾನದ ವಿಚಾರಗಳನ್ನ, ಜಾತ್ಯತೀತ ವಿಚಾರಗಳನ್ನ ತಗೊಂಡು ಹೋಗುವಂತಹದ್ದು ಈ ಸಾಮಾಜಿಕ ಚಳವಳಿಗಳ ಪಾತ್ರ ಮಾತ್ರ ಸಾಕಾಗೋದಿಲ್ಲ, ಅಥವಾ ಬೇರೆ ಬೇರೆ ಚಳವಳಿಗಳ ಪಾತ್ರ ಮಾತ್ರ ಸಾಕಾಗೋದಿಲ್ಲ. ಸರ್ಕಾರ ಇಂಥ ವಿಚಾರಗಳಲ್ಲಿ, ಸಾಂಸ್ಕೃತಿಕ ವಿಚಾರಗಳು, ಸೌಹಾರ್ದದ ವಿಚಾರಗಳನ್ನ ಎತ್ತಿಕೊಂಡು ಹೋಗುವಾಗ ಸರ್ಕಾರ ಇಂಥ ಶಕ್ತಿಗಳ ಜೊತೆ, ಇಂಥ ಮೂವ್ಮೆಂಟ್ಗಳ ಜೊತೆ ದೃಢವಾಗಿ ನಿಲ್ಲಬೇಕು. ಅದರ ಬೆಂಬಲದೊಂದಿಗೆ ಇಂಥ ವಿಚಾರಗಳನ್ನು, ಅಂದರೆ ಅದು ಜಾತ್ಯತೀತ ಅನ್ನುವಂಥದ್ದು ಸಂವಿಧಾನದ ಆಶಯ ಹೌದು, ಈಗಿನ ಸರ್ಕಾರದ ಆಶಯ ಹೌದು. ಸರ್ವ ಜನಾಂಗದ ಶಾಂತಿಯ ತೋಟ ಮೊದಲು ಮಂಗಳೂರಿನಲ್ಲಿ ಆಗಬೇಕು. ಅದು ಇಡೀ ರಾಜ್ಯಕ್ಕೆ ಆ ಶಾಂತಿಯ ಸುವಾಸನೆ ಪಸರಿಸ್ತದೆ. ಅದರಿಂದಾಗಿ ಇಲ್ಲಿ ಸರ್ಕಾರ ಪೂರ್ಣವಾಗಿ ಅಂತ ಶಾಂತಿ ಸಂದೇಶಗಳನ್ನು, ಸೌಹಾರ್ದತೆಯ ಬದುಕಿನ ಆಶಯಗಳನ್ನು ತಗೊಂಡು ಹೋಗುವಂಥ ಕೆಲಸಕ್ಕೆ ಬೆಂಬಲವಾಗಿ ನಿಲ್ಲಬೇಕು. ಅಲ್ಲಿಂದ ಮಂಗಳೂರಿನಿಂದ ಶಾಂತಿಯ ಸಂದೇಶ ಇಡೀ ರಾಜ್ಯಕ್ಕೆ ತಗೊಂಡು ಹೋಗ್ಲಿಕ್ಕೆ ನಾವು ಕೆಲಸ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಹೆಚ್ಚು ಚರ್ಚೆಗಳು ನಡೆದಿದೆ. ಅದನ್ನು ಸಕಾರಾತ್ಮಕವಾಗಿ ಬಿ ಕೆ ಹರಿಪ್ರಸಾದ್ ಅವರು ತಗೊಂಡಿದ್ದಾರೆ. ಮತ್ತು ನಮ್ಮ ಒಂದು ಸಣ್ಣ ನಿಯೋಗವನ್ನು ಮುಖ್ಯಮಂತ್ರಿಯ ಬಳಿ ಕರ್ಕೊಂಡು ಹೋಗಿ ಅಲ್ಲಿ ಅವರ ಹತ್ರ ವಿಶಾಲವಾಗಿ ಮತ್ತು ಅಷ್ಟೇ ಬೇರೆ ಗಂಭೀರವಾದಂಥ ಒಂದು ಚರ್ಚೆಗೆ ಅವಕಾಶವನ್ನು ಕೂಡ ಮಾಡಿಕೊಡ್ತೀನಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ನಮಗೆ ಬಂದವರಿಗೆ ಎಲ್ರಿಗೂ ಕೂಡ ಸಮಾಧಾನ ಆಗಿದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತೀನಿ. ಒಂದು ದ್ವೇಷ ಇವುಗಳು ಹೋಗ್ಲಿಕ್ಕೆ ಬಹಳ ಪ್ರಧಾನವಾಗಿ ಕಾರಣ ಇಲ್ಲಿ ಕೋಮು ಶಕ್ತಿಗಳು ಮತ್ತು ಕ್ರಿಮಿನಲ್ ಶಕ್ತಿಗಳು, ಭೂಗತ ಜಗತ್ತು ಮತ್ತು ಮತೀಯ ಜಗತ್ತು ಒಂದಾಗಿದೆ. ಇಲ್ಲಿಯ ಮರಳು ದಂಧೆ ಇರ್ಬೋದು, ಇಲ್ಲಿಯ ಬೇರೆ ಬೇರೆ ರೀತಿಯಾದಂಥದ್ದು ಮಸಾಜ್ ಪಾರ್ಲರ್ಗಳಿರ್ಬೋದು, ಬೆಟ್ಟಿಂಗ್ ದಂಧೆಕೋರರು ಇರ್ಬೋದು, ಬೇರೆ ಬೇರೆ ರೀತಿಯಾದಂಥ ಗ್ಯಾಂಬ್ಲಿಂಗ್ಗಳಿರ್ಬೋದು, ಇವೆಲ್ಲವೂ ಕೂಡ ಮತೀಯವಾದಿ ಶಕ್ತಿಗಳ ಜೊತೆಯಲ್ಲಿದೆ. ಮತೀಯವಾದಿ ಶಕ್ತಿಗಳು ಮತ್ತು ಈ ಕ್ರಿಮಿನಲ್ ಜಗತ್ತು, ಭೂಗತ ಜಗತ್ತು, ದಂಧೆಗಳ ಜಗತ್ತು ಒಟ್ಟಾಗಿರೋದ್ರಿಂದ ಈ ರೀತಿಯಾದಂಥ ಕೊಲೆಗಳು, ಈ ರೀತಿಯ ವಿಕಾರತೆಗಳು ಹೆಚ್ಚು ಹೊರಬರಲಿಕ್ಕೆ ಕಾರಣ. ಅದರಂತೆ ಅವುಗಳನ್ನು ಕಡಿವಾಣ ಹಾಕುವಂಥದ್ದು ಕೂಡ ಕೋಮುವಾದಿ ಶಕ್ತಿಗಳ ಒಂದು ಬಲವನ್ನು ಕುಗ್ಗಿಸಲಿಕ್ಕೆ ಸಹಕಾರಿ ಆಗ್ತದೆ. ಅದರಿಂದಾಗಿ ಆ ಕೆಲಸ ಕೂಡ ಸರ್ಕಾರ ಮತ್ತು ನಾವೆಲ್ಲರೂ ಜೊತೆಯಾಗಿ ಮಾಡೋಣ ಅನ್ನುವಂಥ ಮಾತನ್ನು ಕೂಡ ಹರಿಪ್ರಸಾದ್ ಅವರು ಹೇಳಿದ್ದಾರೆ. ಅದು ಕೂಡ ಅವರಿಗೆ ಮನವರಿಕೆ ಆಗಿದೆ. ಅವರಿಗೂ ಅದರ ಬಗ್ಗೆ ಒಂದಿಷ್ಟು ಅರಿವಿತ್ತು, ಅದನ್ನು ಕೂಡ ಹೇಳಿದ್ದಾರೆ. ಅದರಿಂದಾಗಿ ಭೂಗತ ಜಗತ್ತಿನ ದಂಧೆಗಳ, ಅದು ಮರಳಿನಿಂದ ಹಿಡಿದು ವೇಶ್ಯಾವಾಟಿಕೆ ಇರ್ಬೋದು, ಸ್ಕಿಲ್ ಗೇಮ್ ಇರ್ಬೋದು, ಬೇರೆ ಬೇರೆ ರೀತಿಯಾದಂಥ ದಂಧೆಗಳು, ಗ್ಯಾಂಬ್ಲಿಂಗ್ಗಳು, ಬೆಟ್ಟಿಂಗ್ಗಳಿರ್ಬೋದು, ಅವೆಲ್ಲವನ್ನು ಕೂಡ ಹೆಡೆಮುರಿ ಕಟ್ಟಿದರೆ ಕೋಮುವಾದದ್ದು ಕೂಡ ಒಂದಿಷ್ಟು ಎಡೆಮುರಿ ಕಟ್ಟಿದಂಗೆ ಆಗತ್ತೆ. ಮತ್ತು ಇವತ್ತು ಈ ಮತೀಯವಾದಿ ಶಕ್ತಿಗಳಿಗೆ ದೊಡ್ಡ ರೀತಿಯಾದಂಥ ಆಹಾರ ಅಂದರೆ ಅವರಿಗೆ ಬರುವಂಥ ದೊಡ್ಡ ರೀತಿಯಾದ ಸಂಪನ್ಮೂಲ ಈ ದಂಧೆಗಳ ಲೋಕದಿಂದ ಬರ್ತಾ ಇದೆ. ಅವುಗಳಿಗೆ ಕಡಿವಾಣ ಹಾಕುವಂಥದ್ದಾದರೆ ಬಹು ಹೆಚ್ಚಿನ ರೀತಿಯಲ್ಲಿ ರಸ್ತೆಯಲ್ಲಿ ನಡೀತಾ ಇರುವಂಥ ಹಿಂಸಾಚಾರಕ್ಕೆ, ಈ ಕ್ರೌರ್ಯಕ್ಕೆ, ಕೊಲೆಗಳಿಗೆ ಕಡಿವಾಣ ಹಾಕ್ಲಿಕ್ಕೂ ಸಾಧ್ಯ ಆಗ್ತದೆ ಅನ್ನುವಂಥದ್ದು ಕೂಡ ಬಂದಿದೆ. ಇದೇ ಹೆಚ್ಚು ಇವತ್ತು ಕಾರಣ ಆಗಿರುವಂಥದ್ದು. ಮತ್ತು ಏನೇ ಮಾಡಿದರೂ ಏನೂ ಆಗಲ್ಲ ಅನ್ನುವಂಥ ಒಂದು ಧೈರ್ಯ ಈ ಶಕ್ತಿಗಳಿದೆ. ಅದರಿಂದಾಗಿ ಅವರನ್ನು ಮಟ್ಟ ಹಾಕಬೇಕು. ಮತ್ತು ಈ ಎಚ್ಚರ ಇವತ್ತು ಧರ್ಮರಕ್ಷಕರು ಅನ್ನುವಂಥ ಟ್ಯಾಗ್ಲೈನಲ್ಲಿ ಇರುವವರೆಲ್ಲರೂ ಕೂಡ ಕ್ರಿಮಿನಲ್ಗಳು ಮತ್ತು ರೌಡಿ ಶೀಟರ್ಗಳು ಮತ್ತು ಮತೀಯವಾದಿ ಹಿನ್ನೆಲೆಯ ಗೂಂಡಾ ಇವು ಎಲಿಮೆಂಟ್ಸ್ಗಳು. ಅವರನ್ನು ಹತ್ತಿಕ್ಲಿಕ್ಕೆ ಅವರಿಗಿರುವಂಥ ಧರ್ಮದ ಏನು ಮುಖವಾಡಗಳೇನಿದೆ, ಧರ್ಮರಕ್ಷಕರು ಅನ್ನುವಂಥ ಟ್ಯಾಗ್ಲೈನ್ ಏನಿದೆ, ಅವುಗಳನ್ನು ಕಳಚಿ ಹಾಕಲಿಕ್ಕೆ ಸರ್ಕಾರ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡಬೇಕು ಅನ್ನುವಂಥದ್ದನ್ನು ಹೇಳಿದ್ದೀವಿ. ಅದನ್ನು ಕೂಡ ಹರಿಪ್ರಸಾದ್ ಅವರು ಒಪ್ಕೊಂಡಿದ್ದಾರೆ. ಇದು ಇಂತಹ ಕೊಲೆಗಳು ಹೆಚ್ಚಾಗಲಿಕ್ಕೆ ಕಾರಣ ಅನ್ನುವಂಥ ಅಭಿಪ್ರಾಯಗಳು ಕೂಡ ಬಂತು.